Hi friends, welcome back to Rangu channel. ಇವತ್ತಿನ ನನ್ನ ವ್ಲಾಗಲ್ಲಿ ಮೊಟ್ಟೆ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊಟ್ಟೆಯಲ್ಲಿ ಆಮ್ಲೆಟು, ಎಗ್ ಬುರ್ಜಿ ಎಲ್ಲ ಮಾಡಿರ್ತೀರ. ಮೊಟ್ಟೆ ಉಪ್ಪಿಟ್ಟು ಮಾಡಿರೋದು ಕಮ್ಮಿ ಅಂತ ಅಂದ್ಕೊತೀನಿ. ಸೊ ಮೊಟ್ಟೆ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಮೊಟ್ಟೆ ಉಪ್ಪಿಟ್ಟಿಗೆ ಇಲ್ಲಿ ನಾನು 5 ಮೊಟ್ಟೆ, ಹಸಿಮೆಣ್ಸಿಕಾಯಿ, ಈರುಳ್ಳಿ, ಟೊಮೊಟೊ, ಕರಿಬೇವು ತೊಗೊಂಡಿದ್ದೀನಿ. ಯಾವುದೇ ರೀತಿ ನಾನು ತರಕಾರಿ ಹಾಕ್ತಾಯಿಲ್ಲ. ನೀವು ತರಕಾರಿ ಕೂಡ ಹಾಕಿ ಮಾಡ್ಕೊಬೋದು. ನಾನು ಜಸ್ಟ್ ಮೊಟ್ಟೆ ಹಾಕಿ ಮಾಡ್ತಾಯಿದ್ದೀನಿ. ಮೊಟ್ಟೆ ಉಪ್ಪಿಟ್ಟು ಅಂದರೆ ಮೊಟ್ಟೆನೇ ಸಿಗಬೇಕು, ಟೇಸ್ಟಿಯಾಗಿರುತ್ತೆ ಅಂತ. ಇಲ್ಲಿ ನಾನು ಒಂದು ಲೋಟ ರವೆ ತೊಗೊಂಡಿದ್ದೀನಿ. ಒಂದು ಲೋಟ ರವೆ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ನೀಟಾಗಿ ಹುರ್ಕೊತಾ ಇದ್ದೀನಿ. ಅದು ಸ್ವಲ್ಪ ಬ್ರೌನ್ ಆಗಬೇಕು, ಅಂದರೆ ಕಂದು ಬಣ್ಣಕ್ಕೆ ಬರಬೇಕು. ಅಲ್ಲಿವರೆಗೂ ಲೈಟ್ ಬ್ರೌನ್ ಆಗಬೇಕು, ತೀರಾ ಸೀಸಬಾರ್ದು ಅದನ್ನು. ಅದಾದಮೇಲೆ ಅದನ್ನು ಪಕ್ಕಕ್ಕಿಟ್ಕೊಂಡು ಈಗ ಅದೇ ಬಾಂಡೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಉಪ್ಪಿಟ್ಟಿಗೆ ಎಣ್ಣೆ ಮತ್ತು ಈರುಳ್ಳಿ ಜಾಸ್ತಿ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಎಣ್ಣೆ ಕಮ್ಮಿ ಇದ್ದರೆ ಅಷ್ಟು ಟೇಸ್ಟು ಬರಲ್ಲ. ಸೊ ಈಗ ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಅದಾದಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಅಂದರೆ ಕಾಲು ಟೀ ಸ್ಪೂನ್ ಸಾಸಿವೆ, ಕಾಲು ಟೀ ಸ್ಪೂನ್ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಜೀರಿಗೆ ಎಲ್ಲ ಸಿಡಿದ ಮೇಲೆ 8 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ 8ರಿಂದ 10 ಹಾಕ್ಕೊಬೋದು. ನಿಮಗೆ ಖಾರ ಕಮ್ಮಿ ಬೇಕಂದರೆ ನೀವು ಕಮ್ಮಿ ಹಾಕ್ಕೊಬೋದು. ಇಲ್ಲಿ ಖಾರ ನಾವು ಜಾಸ್ತಿ ತಿನ್ನೋದ್ರಿಂದ 8ರಿಂದ 10 ತೊಗೊಂಡಿದ್ದೀನಿ. ಅದು ನೀಟಾಗಿ ಫ್ರೈ ಆಗಬೇಕು. ಅದಾದಮೇಲೆ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಈಗ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಯಾಕೆ ಹಾಕ್ಕೊತಾ ಇದ್ದೀನಿ ಅಂದರೆ ಅಷ್ಟು ಬೇಗ ಅದು ಅಂದರೆ ತಳ ಹಿಡಿಯಲ್ಲ, ಸೀದೋಗಲ್ಲ ಅಂತ ಅಷ್ಟೇ. ಈಗ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡಿದ್ರೆ ನಮಗೆ ಯಾವ ರೀತಿ ಅದು ಫ್ರೈ ಆಗಬೇಕೋ ಆ ರೀತಿ ಫ್ರೈ ಆಗುತ್ತೆ ಅಂತ. ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಆ್ಯಸಿಡಿಟಿ ಆಗಲ್ಲ ಅಂದ್ಬಿಟ್ಟು ಆ ರೀತಿ ಫಸ್ಟೇ ಮೆಣಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ 4 ಈರುಳ್ಳಿ ತೊಗೊಂಡಿದ್ದೀನಿ. 4 ಈರುಳ್ಳಿನ ನೀಟಾಗಿ ಹುರ್ಕೊತಾ ಇದ್ದೀನಿ. ಅದು ಕೂಡ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು. ಅದಾದಮೇಲೆ ಇಲ್ಲಿ 1 ಟೊಮೊಟೊ ತೊಗೊಂಡಿದ್ದೀನಿ. ಜಾಸ್ತಿ ಹುಳಿ ಆಗಬಾರ್ದು, ಇದು ಹುಳಿ ಟೊಮೊಟೊ ಆಗಿರೋದ್ರಿಂದ 1 ತೊಗೊಂಡು ಸಾಫ್ಟ್ ಆಗೋವರೆಗೂ ಹುರ್ಕೊತಾ ಇದ್ದೀನಿ. ಅದು ಹುರ್ಕೊಂಡು ಆದಮೇಲೆ ನೀಟಾಗಿ ಈಗ ಮೊಟ್ಟೆ ತೊಗೊಂಡಿದ್ವಲ್ಲ, ಆ ಮೊಟ್ಟೆನ ಒಂದೊಂದೇ ಒಡೆದಾಕ್ಬೇಕಾಗತ್ತೆ. ಇಲ್ಲಿ ನಾನು 5 ಮೊಟ್ಟೆ ತೊಗೊಂಡಿದ್ದೀನಿ. ಒಂದು ಲೋಟ ರವೆಗೆ ಇಲ್ಲಿ 5 ಮೊಟ್ಟೆ ಹಾಕ್ಕೊತಾ ಇದ್ದೀನಿ. ನೀವು ಎಷ್ಟು ಮೊಟ್ಟೆ ಬೇಕಾದರೂ ಹಾಕೊಬೋದು, ಅದೇನು ಕೌಂಟ್ ಮಾಡೋಷ್ಟೇ ಇಲ್ಲ, ಎಷ್ಟು ಬೇಕಾದರೂ ಹಾಕೊಬೋದು. ಈಗ ಒಂದು ಲೋಟ ರವೆಗೆ ನೀವು 8 ಮೊಟ್ಟೆ ಕೂಡ ಹಾಕೊಬೋದು. ನೀವು ಜಾಸ್ತಿ ಮೊಟ್ಟೆ ಹಾಕಿದಷ್ಟು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು 5 ಮೊಟ್ಟೆ ಮಾತ್ರ ತೊಗೊಂಡಿದ್ದೀನಿ. 5 ಮೊಟ್ಟೆ ಹಾಕ್ಕೊಂಡು ಅದನ್ನು ನೀಟಾಗಿ ಹುರ್ಕೊಬೇಕಾಗತ್ತೆ. ಅಂದರೆ ಅದ್ರದ್ದು ಲೋಳೆ ಎಲ್ಲ ಇರುತ್ತಲ್ಲ, ಅದು ಹೋಗ್ಬೇಕದು. ಅದು ನೀಟಾಗಿ ಹುರ್ಕೊಬೇಕು, ಈಗಲೇ ಹುರ್ಕೊಬೇಕು. ಅದು ನೀರು ಹಾಕಿದ್ಮೇಲೆ ಬೇಯುತ್ತೆ, ಬಟ್ ಎಣ್ಣೆಲಿ ಹಾಕ್ದಾಗ್ಲೇ ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಈಗ ಒಂದು ಲೋಟ ರವೆಗೆ ಇಲ್ಲಿ ನಾನು 3 ಲೋಟ ನೀರು ಹಾಕಿದ್ದೀನಿ. ನಾನು ತೀರಾ ತೆಳ್ಳಗೂ ಮಾಡ್ತಾಯಿಲ್ಲ, ನನಗೆ ಇದು ಉಪ್ಪಿಟ್ಟು ಸ್ವಲ್ಪ ಉದುದ್ರಾಗ ಬೇಕು. ನನಗೆ ಈ ಉಪ್ಪಿಟ್ಟು ತೆಳ್ಳಗೆ ತಿನ್ನೋಕೆ ನನಗೆ ಅಷ್ಟು ಇಷ್ಟ ಆಗಲ್ಲ ಬನ್ಸಿ ರವೆದು. ಸೊ ಒಂದು ಲೋಟ ರವೆಗೆ 3 ಲೋಟ ನೀರು ಹಾಕ್ಕೊಂಡು ಈಗ ಏನು ಕಾಯಿ ತುರಿ ತುರ್ಕೊಂಡಿದ್ನೆ, ಆ ಕಾಯಿ ತುರಿ ಹಾಕ್ಬಿಟ್ಟು, ಕಾಯಿ ತುರಿ ಹಾಕಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೆ, ಕೊತ್ತಂಬರಿನೂ ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ಹುರ್ಕೊಂಡಿದ್ವಲ್ಲ ರವೆನ, ಆ ರವೆನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಕೊಟ್ಬಿಟ್ಟು ಅದು ಬೇಯೋವರೆಗೂ ಬೇಯಿಸ್ಬಿಟ್ರೆ ಮೊಟ್ಟೆ ಉಪ್ಪಿಟ್ಟು ರೆಡಿ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ತರಕಾರಿ ಉಪ್ಪಿಟ್ಟು, ಅವರೆಕಾಳು ಉಪ್ಪಿಟ್ಟು ಈ ರೀತಿ ಎಲ್ಲ ತಿಂದು ಬೇಜಾರಾಗಿದ್ದರೆ ಈ ರೀತಿ ಮೊಟ್ಟೆ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ನೀವು ತೆಳ್ಳಗೆ ಬೇಕು ಅಂದರೆ ನೀರು ಜಾಸ್ತಿ ತೊಗೊಬೋದು. ನನಗೆ ತೆಳ್ಳಗೆ ಬೇಕಾಗಿಲ್ಲ ನೋಡಿ, ಉದುದ್ರಾಗಿ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನೀರು ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ತೀರಾ ಜಾಸ್ತಿ ಹಾಕ್ಕೊಂಡಿಲ್ಲ. ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿದ್ರೆ ಮಾತ್ರ ಎಲ್ಲ ವಿಷಯ ಗೊತ್ತಾಗೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮನೇಲಿ ಎಲ್ಲರಿಗೂ ಇಷ್ಟ ಆಯಿತು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.